ನಿಮ್ಮನ್ನು ಕೂಡ ಈ ಕಾರ್ಯಕ್ರಮವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅಜ್ಞಾನದ ಕೊಳಕನ್ನು ತೊಳೆದು ಸುಜ್ಞಾನದ ಬೆಳಕನ್ನು ಪಡೆದು ಹೊಸ ಚಿಂತನೆಗಳ ಹೂ ಅರಳಲಿ, ಜ್ಞಾನದ ಬೆಳಕು ಎಲ್ಲೆಡೆ ಪಸರಿಸಲಿ, ಈ ಕಾರ್ಯಕ್ರಮದ ಯಶಸ್ಸಿನ ಶಿಖರವನ್ನೇರಲಿ ಎನ್ನುವ ಮೂಲಕ ಜ್ಯೋತಿಯನ್ನ ಬೆಳಗಿಸಿ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕೆಂದು ವೇದಿಕೆಯಲ್ಲಿರುವ ಗಣ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ನುಡಿಯನ್ನು ಬರೆದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ನಮ್ಮ ಯಶಸ್ಸನ್ನ ಇಮ್ಮಡಿಗೊಳಿಸಲು ನಮ್ಮ ಜೊತೆ ಸದಾ ಇದ್ದು ನಮ್ಮನ್ನು ಬೆಂಬಲಿಸುತ್ತಿರುವ ಶ್ರೀಯುತ ಗೋವರ್ಧನ್ ಶೆಟ್ಟಿ, ಅಧ್ಯಕ್ಷರು, ಆಡಳಿತ ಮಂಡಳಿ, ಶ್ರೀ ಮಹಾಗಣಪತಿ ದೇವಸ್ಥಾನ, ಆಲಂದೂರು ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದಗಳು ಸರ್. ಹಾಗೆ ಊರಿನ ಯುವ ಪ್ರತಿಭೆಗಳಿಗೆ ಸಹಕಾರ ಪ್ರೋತ್ಸಾಹವನ್ನು ನೀಡುತ್ತಾ, ಅವರ ಸರಿ ತಪ್ಪುಗಳನ್ನು ತಿಳಿ ಹೇಳುತ್ತಾ, ಅವರನ್ನು ಹುರಿದುಂಬಿಸುತ್ತಾ, ಅವರ ಜೊತೆಯಲ್ಲಿಯೇ ನಿಂತು ಸದಾ ಬೆಂಗಾವಲಾಗಿರುವ ನಮ್ಮ ಊರಿನ ಗಣ್ಯರು, ಧಾರ್ಮಿಕ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡವರು, ಸರಳ ಸಜ್ಜನಿಕರಾಗಿರುವಂಥ ಶ್ರೀಯುತ ಶಾಂತಾನಂದ್ ಶೆಟ್ಟಿ, ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ವ್ಯವಸಾಯ ಸೇವಾ ಬ್ಯಾಂಕ್, ಬೈಂದೂರು ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ವಕ್ರತುಂಡ ಮಹಾಕಾಯ.
ಧನ್ಯವಾದಗಳು ಸರ್. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿಭೆಗಳನ್ನು ಗುರುತಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, 2024-25ನೇ ಸಾಲಿನ SSLC ಮತ್ತು ದ್ವಿತೀಯ PUC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಕಿರು ಕಾಣಿಕೆಯನ್ನು ನೀಡಿ ಪುರಸ್ಕರಿಸಬೇಕೆಂದು ವೇದಿಕೆಯಲ್ಲಿರುವ ಗಣ್ಯರಲ್ಲಿ ಕೇಳಿಕೊಳ್ತಾ ಇದ್ದೇವೆ. SSLCಯಲ್ಲಿ ಅನನ್ಯ, 600ರಲ್ಲಿ 599. ಅವರು ವೇದಿಕೆಗೆ ಬಂದು ಈ ಚಿಕ್ಕ ಕಿರು ಕಾಣಿಕೆಯನ್ನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇದನ್ನ ಶ್ರೀ ಶಾಂತಾನಂದ್ ಶೆಟ್ಟಿ, ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ವ್ಯವಸಾಯ ಸೇವಾ ಬ್ಯಾಂಕ್, ಬೈಂದೂರು ಇವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. SSLCಯಲ್ಲಿ ಸಾಕ್ಷಿ 564. ಇವರು ಕೂಡ ವೇದಿಕೆಗೆ ಬಂದು ಈ ಚಿಕ್ಕ ಗೌರವವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಸಾಕ್ಷಿ.
SSLCಯಲ್ಲಿ ಅನನ್ಯ 599, ಸಾಕ್ಷಿ 564. ಸಾಕ್ಷಿ 564. ಇದನ್ನ ಗೋವರ್ಧನ್ ಶೆಟ್ಟಿ ಅಧ್ಯಕ್ಷರು, ಆಡಳಿತ ಮಂಡಳಿ, ಶ್ರೀ ಮಹಾಗಣಪತಿ ದೇವಸ್ಥಾನ ಆಲಂದೂರು ಇವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಗೆ PUCಯಲ್ಲಿ ಅಮೂಲ್ಯ 581, ಚೈತ್ರ 529. PUCಯಲ್ಲಿ ಅಮೂಲ್ಯ 581. ಇದನ್ನ ಮಂಜುನಾಥ್ ಗಾಣಿಗ ಇವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಚೈತ್ರ 529. ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಹುರಿದುಂಬಿಸೋಣ. ಚೈತ್ರ, ಚೈತ್ರ 529. ಯಾರಾದ್ರೂ ಇದ್ರೆ ಬರ್ಬೋದು ಮನೆಯವರು. ಚೈತ್ರ. ಇವರ ಮುಂದಿನ ಭವಿಷ್ಯವು ಉಜ್ವಲವಾಗಲಿ ಎಂದು ಮಂಡಳಿಯು ಆಶಿಸುತ್ತದೆ. ಹಾಗೆಯೇ ಮಹಾಗಣಪತಿಯ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ ಎಂದು ಆಶಿಸ್ತಾ, ಸುಲಲಿತವಾಗಿ ನಿರರ್ಗಳವಾಗಿ ಮಾತನಾಡುವಂತಹ ವ್ಯಕ್ತಿ, ಯಾವುದೇ ವೇದಿಕೆಯಾಗಲಿ ಯಾವುದೇ ವಿಷಯವನ್ನ ಕೊಟ್ಟರೂ ಕೂಡ ಚಂದವಾಗಿ ಮಾತನಾಡುವಂತಹ ವ್ಯಕ್ತಿತ್ವ ಉಳ್ಳವರು, ಕಿರಿಯರಿಗೆ ಬೆಂಬಲವಾಗಿರುವ ಧೀಮಂತರು. ಇವರಿಂದ ನಾವು ವೇದಿಕೆ ಮೇಲೆ ನಿಂತು ಮಾತನಾಡುವುದನ್ನ ನಾವು ಇವರಿಂದ ಕಲಿಯಬೇಕಾಗಿದೆ. ಇವರೇ ನಮ್ಮೂರಿನವರಾದಂಥ ಶ್ರೀ ಮಂಜುನಾಥ ಗಾಣಿಗ ಆಲಂದೂರು, ಹಿರಿಯ ಮೇಲ್ವಿಚಾರಕರು, ಆರೋಗ್ಯ ಇಲಾಖೆ ಬ್ರಹ್ಮಾವರ. ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಗಣಾಧಿಪನ
ಅಭಿವೃದ್ಧಿಯತ್ತ ಸಾಗಬೇಕಾದ್ರೆ ಈ ಊರಿನ ಯುವಕರ ಸಪೋರ್ಟ್ ಅತಿ ಮುಖ್ಯವಾಗಿರುತ್ತೆ. ನಮ್ಮೂರಿನಲ್ಲೂ ಕೂಡ ತುಂಬಾ ಯುವಕರಿದ್ದಾರೆ. ಅವರೆಲ್ಲರೂ ಸಪೋರ್ಟಿಯಾಗಿ ನಿಂತ್ಕೊಂಡಿದ್ರೆ ನಮ್ಮೂರಲ್ಲೂ ಕೂಡ ಗೋಪುರವನ್ನ ನಿರ್ಮಿಸಬಹುದು. ಅವಕ್ಕೆ ಎಲ್ಲರ ಆಶಯ ಸಹಕಾರ ನಾವು ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಇನ್ನೋರ್ವ ಅತಿಥಿಯಾಗಿರುವಂತ ಮೃದು ಸ್ವಭಾವದವರಾಗಿದ್ದು ತಮ್ಮ ಗ್ರಾಮ ಪಂಚಾಯತ್ ಸದಸ್ಯನಾಗಿರುವ ಅವಧಿಯಲ್ಲಿ ಎಷ್ಟೋ ಜನರಿಗೆ ತಮ್ಮ ಕೆಲಸವನ್ನು ಮಾಡಿಕೊಟ್ಟಂತಹ ವ್ಯಕ್ತಿಯಾಗಿರುವ, ಹಾಗೆ ಜನರ ಕಷ್ಟಕ್ಕೆ ಸ್ಪಂದಿಸುವಂತಹ ಶ್ರೀ ಉದಯ ಮಾಕೋಡಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಇವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಶ್ರೀ ಮಹಾಗಣಪತಿಯೇ ನಮಃ.
ಶ್ರೀ ಗಣೇಶ ಯುವಕ ಮಂಡಳಿಯು ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಮತ್ತು ಮಡಲು ನೇಯುವ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ಮಹಿಳೆಯರು ತಮ್ಮ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯದಿಂದ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಗೆಲುವನ್ನು ಸಂಭ್ರಮಿಸುತ್ತಿರುವ ಮಹಿಳೆಯರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ವೇದಿಕೆಯಲ್ಲಿರುವ ಗಣ್ಯರು ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ರಂಗೋಲಿ ಸ್ಪರ್ಧೆ ಫಸ್ಟ್ ಮೇಘ, ಸೆಕೆಂಡ್ ನಾಗರತ್ನ ಹಕ್ಲರ್ ಇವರು ವೇದಿಕೆಗೆ ಬಂದು ಚಿಕ್ಕ ಗೌರವವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ರಂಗೋಲಿ ಸ್ಪರ್ಧೆ ಮೇಘ ಫಸ್ಟ್, ನಾಗರತ್ನ ಹಕ್ಲರ್ ಸೆಕೆಂಡ್. ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಹುರಿದುಂಬಿಸೋಣ. ಉದಯ್ ಪೂಜಾರಿ, ಗ್ರಾಮ ಪಂಚಾಯತ್ ಸದಸ್ಯರು ಇವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಮೇಘ ಫಸ್ಟ್, ನಾಗರತ್ನ ಸೆಕೆಂಡ್. ನೆಕ್ಸ್ಟ್ ಮಡಲು ನೇಯುವ ಸ್ಪರ್ಧೆ ನಾಗರತ್ನ ಹಕ್ಲರ್ ಫಸ್ಟ್, ಅನಿತಾ ಶೇಡಿಗುಡ್ಡಿ ಸೆಕೆಂಡ್. ಇದನ್ನ ಡಾಕ್ಟರ್ ಸುಬ್ರಹ್ಮಣ್ಯ ಭಟ್ ಬರಹಗಾರರು, ಪ್ರೇರಣಾ ಹೆಲ್ತ್ ಕೇರ್ ಕಂಬತ್ಕೋಣೆ ಇವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಮಡಲು ನೇಯುವ ಸ್ಪರ್ಧೆ ನಾಗರತ್ನ ಹಕ್ಲರ್ ಫಸ್ಟ್, ಅನಿತಾ ಶೇಡಿಗುಡ್ಡಿ ಸೆಕೆಂಡ್. ಅನಿತಾ ಶೇಡಿಗುಡ್ಡಿ ಆದಷ್ಟು ಬೇಗ ವೇದಿಕೆಗೆ ಬಂದು ಯಾರಾದರೂ ಮನೆಯವರಿದ್ದರೆ ಬಂದು ತೆಗೆದುಕೊಂಡು ಹೋಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇವಾಗ ಸನ್ಮಾನ ಶ್ರೀ ಸಂಜೀವ್ ದೇವಾಡಿಗ ಬೈಂದೂರು, ಗೋ ಸಂರಕ್ಷಕರು, ಪುಣ್ಯಕೋಟಿ ಧಾಮ ಎರ್ತ್ರೆ. ವೇದಿಕೆಯಲ್ಲಿರುವ ಗಣ್ಯರು ಇದನ್ನು ನಡೆಸಿಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಕುಂದಾಪುರ ತಾಲೂಕಿನ ಕಂದವಾರ ಗ್ರಾಮದಲ್ಲಿ ದಿನಾಂಕ 10/7/1970 ರೂಪಾಯಿ ಅಲ್ಲೂ ಕೂಡ ಅಲ್ಲದೆ ಕುಂದಾಪುರ
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಈ ಜಗತ್ತಿನಲ್ಲಿ ಚಿನ್ನಕ್ಕಿಂತ ಅನ್ನಕ್ಕೆ ಬೆಲೆ. ಚಿನ್ನ ಕರಗುತ್ತೆ, ಅನ್ನ ಅರಗುತ್ತೆ. ಹಸಿದವನ ಮುಂದೆ ಚಿನ್ನಕ್ಕೆ ಬೆಲೆ ಇಲ್ಲ, ಅನ್ನಕ್ಕೆ ಬೆಲೆ. ಸಾಕು ಅಂತ ಹೇಳೋಕ್ಕಾಗೋದು ಅನ್ನಕ್ಕೆ ಮಾತ್ರ, ಚಿನ್ನಕ್ಕಲ್ಲ. ಚಿನ್ನ ಮತ್ಸರ ಕೊಟ್ಟರೆ ಅನ್ನ ಮಮಕಾರ ಕೊಡುತ್ತೆ. ನಮ್ಮ ಹತ್ರ ಚಿನ್ನದ ತಟ್ಟೆ ಇದ್ದು ನಾವು ಅದರಲ್ಲಿ ತಿನ್ನೋಕೆ ಆಗೋದು ಅನ್ನನ ಮಾತ್ರ. ಈ ಸಲದ ಅನ್ನದಾನಿಗಳಾಗಿರುವಂತ ಶ್ರೀಮತಿ ಮಾಲತಿ ಮತ್ತು ಶ್ರೀ ನಾಗೇಶ್ ಕೊಡಾರಿ ಮಕ್ಕಳು ಮತ್ತು ಮೊಮ್ಮಕ್ಕಳು ಆನಂದರು, ಇವರಿಗೆ ನಮ್ಮ ಮಂಡಳಿಯು ಇವರಿಗೆ ಸ್ಮರಣಿಕೆಯನ್ನ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇದನ್ನ ವೇದಿಕೆಯಲ್ಲಿರುವ ಗಣ್ಯರು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ. ನಾಗೇಶ್ ಕೊಠಾರಿ ಅವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಈ ಸಲದ ಅನ್ನದಾನಿಗಳು ಶ್ರೀ ನಾಗೇಶ್ ಕೊಠಾರಿ ಇವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಚಿಕ್ಕ ಗೌರವವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ನಾಗೇಶ್ ಕೊಠಾರಿ, ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಗೌರವಿಸೋಣ. ಇವರಿಗೆ ಶ್ರೀ ಡಾಕ್ಟರ್ ಸುಬ್ರಹ್ಮಣ್ಯ ಭಟ್ ಬರಹಗಾರರು, ಪ್ರೇರಣಾ ಹೆಲ್ತ್ ಕೇರ್ ಕಂಬತ್ಕೋಣೆ ಇವರು ಇದನ್ನ ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಸಂಜೀವ್ ದೇವಾಡಿಗ ಬೈಂದೂರು, ಗೋ ಸಂರಕ್ಷಕರು, ಪುಣ್ಯಕೋಟಿ ಧಾಮ ಹೆಬ್ರಿ ಇವರು ಕೂಡ ಇದನ್ನ ಕೈಜೋಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಮಂಜುನಾಥ್ ಗಾಣಿಗರ್ ಇವರು ಕೂಡ ಕೈಜೋಡಿಸಬೇಕಾಗಿ. ಇವರಿಗೆ ಮಹಾಗಣಪತಿಯು ಆರೋಗ್ಯ, ಆಯಸ್ಸು, ಸಂಪತ್ತನ್ನು ಕೊಟ್ಟು ಕಾಪಾಡಲಿ, ಹಾಗೆಯೇ ಅವರ ಇಷ್ಟಾರ್ಥಗಳು ನೆರವೇರಲಿ ಎಂದು ದೇವರಲ್ಲಿ ಬೇಡಿಕೊಳ್ತಾ ಇದ್ದೇವೆ. ಬರವಣಿಗೆಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶ್ರೇಷ್ಠವಾದ ವ್ಯಕ್ತಿತ್ವದ ವ್ಯಕ್ತಿಗಳು ಇಂದು ನಮ್ಮ ಜೊತೆಗಿದ್ದಾರೆ. ಇದು ನಮ್ಮ ಸೌಭಾಗ್ಯ ಅಂತಾನೆ ಹೇಳಬಹುದು. ಅವರೇ ಡಾಕ್ಟರ್ ಸುಬ್ರಹ್ಮಣ್ಯ ಭಟ್ ಬರಹಗಾರರು, ಪ್ರೇರಣಾ ಹೆಲ್ತ್ ಕೇರ್ ಕಂಬತ್ಕೋಣೆ ಇವರ ನುಡಿಗಳಿಗಾಗಿ.
ಪಾಲಂದೂರಿನ ಶ್ರೀ ಗಣೇಶ
ಜ್ಞಾನದ ಬೆಳಕನ್ನು ಹರಿಸುವಂತಹ ಮಾತುಗಳು, ಅನುಭವದ ಸಾರವನ್ನ ತಿಳಿಸುವಂತಹ ನುಡಿಗಳು, ನಿಮ್ಮ ಮಾತು ನಮಗೆಲ್ಲ ಮಾರ್ಗದರ್ಶನವಾಗಿದೆ ಸರ್. ಧನ್ಯವಾದಗಳು ಸರ್. ಈ ಜಗತ್ತಿನಲ್ಲಿ ಯಾರು ದೊಡ್ಡವರು ಎನ್ನುವ ಮಾತಿಗೆ ಒಂದು ಕಡೆ ಹೀಗೆ ಹೇಳ್ತಾರೆ, ಹಣ ಇದ್ದವನು ದೊಡ್ಡವನು ಅಲ್ಲ, ರೂಪ ಇದ್ದವನು ದೊಡ್ಡವನು ಅಲ್ಲ, ಸಂಪತ್ತು ಇದ್ದವನು ದೊಡ್ಡವನಲ್ಲ, ಮಾನವೀಯ ಗುಣ ಇದ್ದವನು ದೊಡ್ಡವನಂತೆ. ಈ ಪ್ರಪಂಚದಲ್ಲಿ ಸಾಕಷ್ಟು ಸಂಪತ್ತು ಇದ್ದವರು ಹಲವು ಜನ ಸಿಗ್ತಾರೆ. ಆದರೆ ಸಾಕಷ್ಟು ಸಂಪತ್ತು ಇದ್ದು ದಾನ ಮಾಡುವ ಮನಸ್ಸಿದ್ದವರು ಕೆಲವು ಜನ ಮಾತ್ರ ಸಿಗ್ತಾರೆ. ಅಂಥವರು ನಮ್ಮ ಮಧ್ಯೆ ಸಹ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದ ಅವರಿಗೆ ನಮ್ಮ ಮಂಡಳಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಬಯಸುತ್ತೇವೆ. ಹಾಗೆಯೇ ಅವರು ವೇದಿಕೆಗೆ ಬಂದು ನಮ್ಮ ಚಿಕ್ಕ ಗೌರವವನ್ನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ದೇವಸ್ಥಾನಕ್ಕೆ ಹೂವಿನ ಅಲಂಕಾರ, ಹಣ್ಣು ಹಂಪಲು ಸೇವೆ ಶ್ರೀ ವಿದ್ಯಾನಂದ ಶೆಟ್ಟಿ ತುಂಗ ನಿವಾಸ ಇವರು ವೇದಿಕೆಗೆ ಬಂದು ಈ ಚಿಕ್ಕ ಸ್ಮರಣಿಕೆಯನ್ನ ತೆಗೆದುಕೊಂಡು ಹೋಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಶ್ರೀ ವಿದ್ಯಾನಂದ ಶೆಟ್ಟಿ ತುಂಗ ನಿವಾಸ, ಯಾರಾದ್ರೂ ಮನೆಯವರಿದ್ದರೂ ಕೂಡ ಬರಬಹುದು. ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಗೌರವಿಸೋಣ. ಅಧ್ಯಕ್ಷರಾಗಿರುವಂತ ಕಿಶೋರ್ ಹಕ್ಲರ್ ಇವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಗೆಯೇ ದೇವಸ್ಥಾನಕ್ಕೆ ಬೆಳಕಿನ ಮತ್ತು ಧ್ವನಿವರ್ಧಕ ಸೇವೆ ಶ್ರೀ ನಾಗರಾಜ್ ಶೆಟ್ಟಿ ಗುತ್ತಿನಕಟ್ಟೆ, ಮಂಜುನಾಥ್ ಹಣಬರ್ ಹೊಟ್ಟೇರಿ ಹಾಡಿ ಇವರು ಕೂಡ ವೇದಿಕೆಗೆ ಬಂದು ಈ ಚಿಕ್ಕ ಗೌರವವನ್ನ ತೆಗೆದುಕೊಂಡು ಹೋಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಇದನ್ನು ಕೂಡ ಕಿಶೋರ್ ಅಧ್ಯಕ್ಷರಾಗಿರುವಂತಹ ಕಿಶೋರ್ ಹಕ್ಲರ್ ಇವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ದೇವಸ್ಥಾನಕ್ಕೆ ಬೆಳಕಿನ ಮತ್ತು ಧ್ವನಿವರ್ಧಕ ಸೇವೆಯನ್ನ ಶ್ರೀ ನಾಗರಾಜ್ ಶೆಟ್ಟಿ ಗುತ್ತಿನಕಟ್ಟೆ, ಮಂಜುನಾಥ್ ಹಣಬರ್ ಹೊಟ್ಟೇರಿ ಹಾಡಿ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಪ್ರಾಯೋಜಕರಾಗಿರುವಂತಹ ನಾಗರಾಜ್ ಪೂಜಾರಿ ಇವರು ಕೂಡ ವೇದಿಕೆಗೆ ಬಂದು ಈ ಚಿಕ್ಕ ಸ್ಮರಣಿಕೆಯನ್ನ ತೆಗೆದುಕೊಂಡು ಹೋಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಪ್ರಾಯೋಜಕರಾಗಿರುವಂತಹ ನಾಗರಾಜ್ ಪೂಜಾರಿ. ಹಾಗೆ ಪ್ರತಿಭಾ ಪುರಸ್ಕಾರದ ದಾನಿಗಳಾಗಿರುವಂತಹ ಸುದೀಪ್ ಹಣಬರ್ ಮತ್ತು ರವಿ ಪೂಜಾರಿ ಕುಂಬಿಗೋಡು ಇವರು ಕೂಡ ವೇದಿಕೆಗೆ ಬಂದು ಈ ಚಿಕ್ಕ ಸ್ಮರಣಿಕೆಯನ್ನ ತೆಗೆದುಕೊಂಡು ಹೋಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಪ್ರತಿಭಾ ಪುರಸ್ಕಾರದ ದಾನಿಗಳು ಸುದೀಪ್ ಹಣಬರ್ ಮತ್ತು ರವಿ ಪೂಜಾರಿ ಕುಂಬಿಗೋಡು. ಹಾಗೆ ಸ್ಮರಣಿಕೆಯ ಪ್ರಾಯೋಜಕರು ರಾಜು ಹೊಸಕ್ಲು, ವಿಘ್ನೇಶ್ ಅಕ್ಲರ್ ಮನೆ. ಸ್ಮರಣಿಕೆಯ ಪ್ರಾಯೋಜಕರು ರಾಜು ಹೊಸಕ್ಲು, ವಿಘ್ನೇಶ್ ಅಕ್ಲರ್ ಮನೆ.
ಇವರು ಕೂಡ ವೇದಿಕೆಗೆ ಬಂದು ಈ ಚಿಕ್ಕ ಗೌರವವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ದೇವಸ್ಥಾನಕ್ಕೆ ಬಣ್ಣ ಶ್ರೀ ಮಹೇಶ್ ಮಾಕೋಡಿ, ಉದ್ಯಮಿಗಳು, ಆಲಂದೂರು. ಹಾಗೆ ವಿಜೇತರಿಗೆ ಬಹುಮಾನದ ಪ್ರಾಯೋಜಕರು ಕಿರಣ್ ಪೂಜಾರಿ ಹಕ್ಲರ್, ಇವರು ಕೂಡ ವೇದಿಕೆಗೆ ಬಂದು ಈ ಚಿಕ್ಕ ಸ್ಮರಣಿಕೆಯನ್ನ ತೆಗೆದುಕೊಂಡು ಹೋಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ವಿಘ್ನೇಶ್ ಹಕ್ಲರ್ ಮನೆ, ಮಹೇಶ್ ಮಾಕೋಡಿ, ಕಿರಣ್ ಪೂಜಾರಿ ಹಕ್ಲರ್. ಕಮಿಟಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾದ ಎಲ್ಲರನ್ನ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದಾರೆ ನಾಗರಾಜ್ ಶೆಟ್ಟಿ ಅವರು.
ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು.
ಮುಂದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ವೇದಿಕೆಯನ್ನ ತೆರವುಗೊಳಿಸುತ್ತಾ ಇದ್ದೇವೆ.